ಗೌರವಾನ್ವಿತರೇ, ತಾವು ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಹುಲಸಗೇರಿ ಗ್ರಾಮ ಗ್ರಾಮದಲ್ಲಿ ದಿನಾಂಕ ಇಪ್ಪತ್ತು ಏಳು ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಂದು ಶ್ರೀ ಹುಲಿಯಪ್ಪ ಹುಲಿಯಪ್ಪ ಹಾಗೂ ಶ್ರೀಮತಿ ಯಮನವ್ವ ದಂಪತಿಗಳ ನಾಲ್ವರು ಮಕ್ಕಳಲ್ಲಿ ಹಿರಿಯ ಸುಪುತ್ರನಾಗಿ ಜನಿಸಿದ್ದೀರಿ. ಬಾಲ್ಯದಿಂದಲೂ ದೇಶಪ್ರೇಮದ ತವಕ, ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಬಲಿದಾನಗಳ ಕತೆಗಳ ಸ್ಫೂರ್ತಿಯಲ್ಲಿ ಬೆಳೆದ ನೀವು ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಹುಟ್ಟೂರಾದ ಹುಲಸಗೇರಿ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ, ಪ್ರೌಢಶಿಕ್ಷಣವನ್ನು ಕಟಗೇರಿ ವಿದ್ಯಾವರ್ಧಕ ಸಂಘ ಕಟಗೇರಿ ಗ್ರಾಮದಲ್ಲಿ, ಪದವಿ ಪೂರ್ವ ಶಿಕ್ಷಣವನ್ನು ಕಲಾ ವಿಭಾಗದಲ್ಲಿ ಶ್ರೀ ಪಿ ಎಂ ನಾಡಗೌಡ ಪದವಿ ಪೂರ್ವ ಮಹಾವಿದ್ಯಾಲಯ ಬಾಗಲಕೋಟೆಯಲ್ಲಿ ಪೂರೈಸಿರುತ್ತೀರಿ. ಯೌವನದ ದಿನಗಳಲ್ಲಿ ಸುಖಾಸೀನ ವೃತ್ತಿಯಲ್ಲಿ ಸಂಪಾದನೆಗೆ ಚಿಂತಿಸುತ್ತಿರುವ ದಿನಗಳಲ್ಲಿ ತಮ್ಮ ಮನಸ್ಸು ಮಿಡಿದದ್ದು ದೇಶ ಸೇವೆ ಮಾಡಬೇಕೆಂದು. ನಂತರದ ದಿನಗಳಲ್ಲಿ ಅಪಾರ ಪರಿಶ್ರಮ, ಕಠಿಣ ದೇಹದಾರ್ಢ್ಯತೆಯ ಅಭ್ಯಾಸಗಳಿಂದ ಸೇನಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾದಂತಹ ತಾವು ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಮರಾಠ ಲೈಟ್ ಇನ್ಫ್ಯಾಂಟ್ರಿ ರೆಜಿಮೆಂಟ್ ಬೆಳಗ ಬೆಳಗಾವಿ ಸೇನಾ ಕೇಂದ್ರದಲ್ಲಿ ಸೇನೆಯ ಸೇರುವ ಮೂಲಕ ತಮ್ಮ ದೇಶ ಸೇವೆಯ ಕಾರ್ಯಕ್ಕೆ ಮುನ್ನುಡಿ ಬರೆದಿದ್ದೀರಿ. ನಂತರದ ದಿನಗಳಲ್ಲಿ ಅಹಮದಾಬಾದ್, ಪುಣೆ, ಅಸ್ಸಾಂಗಳಿಗೆ ವರ್ಗಾವಣೆಗೊಂಡು ಜಮ್ಮು ಕಾಶ್ಮೀರ, ಲಡಾಖ್, ಮೇಘದೂತ ಆಪರೇಷನ್ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಪಾಕಿಸ್ತಾನವು ಭಾರತದ ಕಾರ್ಗಿಲ್ ಪ್ರದೇಶದ ಭೂ ಕಬಳಿಸಲು ಭಯೋತ್ಪಾದಕರ ಪಡೆಯೊಂದಿಗೆ ನಮ್ಮ ತಮ್ಮ ಭಾರತದ ಭೂಮಿಯನ್ನು ಅತಿಕ್ರಮಿಸಲು ಮುಂದಾದಾಗ ಭೀಕರ ಯುದ್ಧದಲ್ಲಿ ಭಾರತೀಯ ವೀರ ಯೋಧರ ಜೊತೆ ತಾವು ದಿಟ್ಟತೆಯಿಂದ ಹೋರಾಡಿ ತನ್ನ ಕೈಗೆ ಸಿಕ್ಕ ಪಾಕಿಗಳನ್ನು ಸದೆಬಡಿದು ತಮ್ಮ ಶೌರ್ಯವನ್ನ ತೋರ್ಪಡಿಸಿದ್ದೀರಿ. ಕಾರ್ಗಿಲ್ ಯುದ್ಧದಲ್ಲಿ ಪಾಕಿಗಳು ಹಾಕಿದ್ದ ಕ್ಷಿಪಣಿಗಳು ಹಾಗೂ ಬಾಂಬ್ಗಳಿಗೆ ತಮ್ಮ ಎರಡು ಕೈ ಮತ್ತು ಒಂದು ಕಾಲನ್ನು ಸಂಪೂರ್ಣವಾಗಿ ಕಳೆದುಕೊಂಡು ಶೇಕಡ ನೂರರಷ್ಟು ಅಂಗವಿಕಲತೆಗೆ ಒಳಗಾಗಿದ್ದೀರಿ. ನಲವತ್ತ ಎಂಟು ಗಂಟೆ ಎರಡು ರಾತ್ರಿ ಒಂದು ಹಗಲು ಪ್ರಜ್ಞಾಹೀನರಾಗಿದ್ದು ಮೂರು ತಿಂಗಳ ಕಾಲ ಪ್ರಜ್ಞಾಹೀನರಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಒಳಗಾಗಿದ್ದೀರಿ. ಪಠಾನ್ಕೋಟ್, ಚಂಡೀಗಢ, ಪೂನಾ ಮತ್ತು ಬೆಳಗಾವಿ ಎಂಎಚ್ಎಂ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಂತಹ ತಾವು ಬರೋಬ್ಬರಿ ಇಪ್ಪತ್ತ ಎಂಟು ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡಿರುತ್ತೀರಿ. ದೇಶ ದೇಶದ ಜನರ ಸುಂದರ ಬದುಕಿಗೆ ನಿಜವಾದ ಅರ್ಥದಲ್ಲಿ ಕಾರಣೀಕರ್ತರಾದಂತಹ ತಮಗೆ ಇಡೀ ದೇಶದ ಜನತೆಯ ಪರವಾಗಿ ನಾವು ಕೃತಜ್ಞತೆಗಳನ್ನು ಮನಪೂರ್ವಕವಾಗಿ ಸಲ್ಲಿಸುತ್ತಿದ್ದೇವೆ. ಅತ್ತ ಗಡಿಯಲ್ಲಿ ತಮ್ಮಂತಹ ಅನೇಕ ಸೋದರ ಸೋದರಿಯರು ದೇಶಕ್ಕಾಗಿ ಪ್ರಾಣಾರ್ಪಣೆಗೈಯುತ್ತಾ ದೇಶದ ಒಳಿತನ್ನ ಬಯಸಿ ಹೋರಾಡಿ ವೀರ ಮರಣವನ್ನಪ್ಪುತ್ತಾ ತಮ್ಮ ಜೀವನದ ಸಾರ್ಥಕತೆಯನ್ನ ಕಂಡುಕೊಳ್ಳುತ್ತಿದ್ದಾರೆ. ಬಯಸಿದರೂ ತಮ್ಮಂಥವರೊಂದಿಗೆ ಸುಖ ಕಷ್ಟ ಹಂಚಿಕೊಳ್ಳುವ ಸಂದರ್ಭಗಳೇ ಒದಗಿ ಬರುವುದಿಲ್ಲ. ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು ಎತ್ತಲಿಂದೆತ್ತ ಸಂಬಂಧವಯ್ಯ ಎಂಬ ವಚನದಂತೆ ಇಂತಹ ನಿಟ್ಟಿನಲ್ಲಿ ತಾವು ತಮ್ಮ ಕರ್ತವ್ಯವನ್ನ ಪೂರೈಸಿ ದೇಶಕ್ಕಾಗಿ ಯುದ್ಧದಲ್ಲಿ ಹೋರಾಡಿ ಮತ್ತೆ ಬದುಕಿ ಬಂದು ಇಂದಿನ ನಮ್ಮ ಈ ಕಾರ್ಗಿಲ್ ವಿಜಯ ದಿವಸದ ಕಾರ್ಯಕ್ರಮದ ಅಪೂರ್ವ ಸಂಬಂಧ ಸಂದರ್ಭದಲ್ಲಿ ನಮ್ಮೆಲ್ಲರೊಡನೆ ಒಂದಾಗಿರುವುದು ನಂಬಲಾರದ ಕನಸೇನೋ ಎಂಬ ಭ್ರಮೆ ಆನಂದವನ್ನ ಉಂಟು ಮಾಡಿದೆ. ತಾವು ಮಾಡಿದ ಗಣನೀಯ ಸೇವೆಯನ್ನು ನೆನೆಸುತ್ತಾ, ತಾವು ಪಟ್ಟಿರುವ ನೋವನ್ನು ಸ್ಮರಿಸುತ್ತಾ ನಮ್ಮ ಕನ್ನಾಳಿಗಳು ತುಂಬಿ ಬಂದಿವೆ. ಆಡುವುದು ಸುಲಭ, ಅನುಭವಿಸುವುದು ಬಹು ಕಷ್ಟ. ದೇಶದ ರಕ್ಷಣೆಗಾಗಿ ತಾವು ಆಯ್ದ ಮಾರ್ಗ, ಪಟ್ಟಂತಹ ಪರಿಶ್ರಮ, ತಮ್ಮ ಸಾಧನೆ, ಗುರಿ ಸಾಧಿಸುವ ಛಲ ಎಲ್ಲವೂ ಅಪ್ರತಿಮ ಹಾಗೂ ಅಮೋಘವಾದುದು. ಎಂತಹ ಕಠಿಣ ಸನ್ನಿವೇಶದಲ್ಲೂ ಜೀವನದ ಲಯ ಕಂಡುಕೊಳ್ಳುವ ಇಕ್ಕಟ್ಟುಗಳ ನಡುವೆ ನಗುವ ಭಾರತೀಯ ಶಕ್ತಿಗೆ ಮಿಗಿಲಿಲ್ಲ ಎನ್ನುವಂತಿರಲಿ ನಿಮ್ಮ ನಗು. ಕೌಟುಂಬಿಕ ಜೀವನದಲ್ಲಿ ತಾವು ಅವಿವಾಹಿತರಾಗಿದ್ದು ತಮ್ಮ ಕೂಡು ಕುಟುಂಬದೊಂದಿಗೆ ಸಂತಸ ನೆಮ್ಮದಿಯ ಬದುಕನ್ನು ಕಾಣುತ್ತಿರುವ ತಮಗೆ ನಮ್ಮ ಸಂಸ್ಥೆಯ ಆರಾಧ್ಯ ದೇವರಾದಂತಹ ಶ್ರೀ ವೆಂಕಟರಮಣ ಶ್ರೀನಿವಾಸ ದೇವರು ತಮಗೆ ಮತ್ತು ತಮ್ಮ ಕುಟುಂಬಕ್ಕೆ ಸಕಲ ಆಯುರಾರೋಗ್ಯ ಐಶ್ವರ್ಯ ಭಾಗ್ಯವನ್ನು ನೀಡಿ ಹರಸಿ ಸನ್ಮಂಗಳವನ್ನುಂಟು ಮಾಡಲಿ ಎಂದು ಹಾರೈಸುತ್ತೇವೆ. ಅಭಿನಂದನೆಗಳೊಂದಿಗೆ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಇಂಟರಾಕ್ಟ್ ಕ್ಲಬ್, ಎಸ್ ವಿ ಟಿ ವನಿತಾ ಪದವಿ ಪೂರ್ವ ಕಾಲೇಜು karkala, ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ರೋಟರಿ ಕ್ಲಬ್ karkala, ಆಡಳಿತ ಮಂಡಳಿ, Shri Venkataramana education trust registered Karkala, ಪ್ರಾಚಾರ್ಯರು, ಹಿರಿಯ ಸಹ ಶಿಕ್ಷಕರು, ಮುಖ್ಯೋಪಾಧ್ಯಾಯರು, ಶಿಕ್ಷಕ ಶಿಕ್ಷಕೇತರ ವೃಂದ ಹಾಗೂ ವಿದ್ಯಾರ್ಥಿಗಳು, ಎಸ್ ವಿ ಟಿ ವಿದ್ಯಾಸಂಸ್ಥೆಗಳು karkala, karkala ತಾಲೂಕು. ದಿನಾಂಕ ಇಪ್ಪತ್ತ ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದು, ಸ್ಥಳ karkala.
ಈ ಸುಂದರ ವೇದಿಕೆಯಲ್ಲಿ ನಾವು ರಂಗಪ್ಪ ಹುಲಿಯಪ್ಪ ಆಲೂರ್ ಅವರನ್ನು ಅಭಿನಂದಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಕಾರ್ಣಿಕ್ ಸರ್ ಅವರು ಶಾಲನ್ನ ಹೊದಿಸುವುದರೊಂದಿಗೆ ರೋಟರಿ ಅಧ್ಯಕ್ಷರಾಗಿರ್ತಕ್ಕಂತಹ ನವೀನ್ ಚಂದ್ರ ಶೆಟ್ಟಿಯವರು ಪೇಟವನ್ನ ತೊಡಿಸುವುದರೊಂದಿಗೆ ನಮ್ಮ ಕಾಲೇಜಿನ ಪ್ರಾಚಾರ್ಯರಾಗಿರ್ತಕ್ಕಂಥ ನೇಮಿರಾಜ್ ಸರ್ ಅವರು ಹಾರವನ್ನ ತೊಡಿಸುವುದರೊಂದಿಗೆ ಫಲಪುಷ್ಪವನ್ನ ನಮ್ಮ ಕಾಲೇಜಿನ ಪ್ರಾಚಾರ್ಯರು ಮತ್ತು ಆಂಗ್ಲ ಮಾಧ್ಯಮದ ಮುಖ್ಯಸ್ಥೆ ಜೊತೆಯಾಗಿ ಫಲಪುಷ್ಪವನ್ನ ಇತ್ತು ಅಭಿನಂದಿಸ್ತಾ ಇದ್ದಾರೆ. ಅದೇ ರೀತಿ ಸನ್ಮಾನ ಪತ್ರವನ್ನ ರೋಟರಿಯ ಕಾರ್ಯದರ್ಶಿಯವರು ನೀಡ್ತಾ ಇದ್ದಾರೆ. ಪುಸ್ತಕವನ್ನ ಇತ್ತು ಬಹಳ ಗೌರವದಿಂದ ಈ ವೇದಿಕೆಯಲ್ಲಿ ನಾವು ಕಾರ್ಗಿಲ್ ಯೋಧರಾಗಿರ್ತಕ್ಕಂತಹ, ನಮಗೆಲ್ಲ ಸ್ಫೂರ್ತಿಯಾಗಿ ಇರ್ತಕ್ಕಂತಹ ರಂಗಪ್ಪ ಹುಲಿಯಪ್ಪ ಆಲೂರ್ ಅವರನ್ನ ಬಹಳ ಗೌರವದಿಂದ ಜೋರಾದ ಚಪ್ಪಾಳೆಯೊಂದಿಗೆ, ಚಪ್ಪಾಳೆಯ ಕರತಾಳದೊಂದಿಗೆ ಅಭಿನಂದಿಸಿದ್ದೇವೆ. ಜೊತೆಗೆ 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 ನಮ್ಮ ಎಲ್ಲ ವಿದ್ಯಾಸಂಸ್ಥೆಗಳ ವಿದ್ಯಾರ್ಥಿಗಳಿಂದ ಮತ್ತು ಉಪನ್ಯಾಸಕ ವೃಂದದವರಿಂದ ಒಟ್ಟಾದಂತಹ ದೇಣಿಗೆ ಸುಮಾರು ಮೂವತ್ತ ಮೂರು ಸಾವಿರ ರೂಪಾಯಿಯ ದೇಣಿಗೆಯನ್ನ ನಾವು ಈ ವೇದಿಕೆಯಲ್ಲಿ ಕಾರ್ಣಿಕ್ ಸರ್ ಅವರ ಮೂಲಕ ಅವರಿಗೆ ನೀಡ್ತಾ ಇದ್ದೇವೆ. ಇದರಲ್ಲಿ ಸುಮಾರು ಇಪ್ಪತ್ತು ಸಾವಿರಕ್ಕಿಂತಲೂ ಹೆಚ್ಚು ನಮ್ಮ ಆಂಗ್ಲ ಮಾಧ್ಯಮದ ವಿದ್ಯಾರ್ಥಿಗಳಿಂದ ಒಟ್ಟಾಗಿರುವಂಥದ್ದು ಬಹಳ ನಮಗೆ ಹೆಮ್ಮೆ ತಂದಿದೆ, ಖುಷಿಯನ್ನು ಕೊಟ್ಟಿರುವಂಥದ್ದು. ಮೂವತ್ತ ಮೂರು ಸಾವಿರ ರೂಪಾಯಿ ನಗದು ಜೊತೆಗೆ ರೋಟರಿ ಕ್ಲಬ್ karkala ದ ವತಿಯಿಂದ ರೋಟರಿ ಕ್ಲಬ್ karkala ದ ವತಿಯಿಂದ ಹತ್ತು ಸಾವಿರ ರೂಪಾಯಿಯ ಚೆಕ್ ಅನ್ನ ನಮ್ಮ ಅಧ್ಯಕ್ಷರು ವಿತರಣೆ ಮಾಡ್ತಾ ಇದ್ದಾರೆ. ಹತ್ತು ಸಾವಿರ ರೂಪಾಯಿಯ ಚೆಕ್ ಅನ್ನ ರೋಟರಿ ಅಧ್ಯಕ್ಷರು ನೀಡ್ತಾ ಇದ್ದಾರೆ. ಅದೇ ರೀತಿ ಈ ವೇದಿಕೆಯಲ್ಲಿ ರಂಗಪ್ಪ ಹುಲಿಯಪ್ಪ ಆಲೂರ್ ಅವರನ್ನ ಅಭಿನಂದಿಸಬೇಕು ಅಂತ ನಮ್ಮ ನಿವೃತ್ತ ಆಂಗ್ಲ ಉಪನ್ಯಾಸಕಿಯಾಗಿರ್ತಕ್ಕಂತಹ ಮಾಲತಿ ಮೇಡಮ್ ಅವರು ಬಹಳ ಹೆಮ್ಮೆ ಪಟ್ಟಿದ್ದಾರೆ, ಖುಷಿ ಪಟ್ಟಿದ್ದಾರೆ. ಅವರ ಕುರಿತಾಗಿ ಒಂದು ಕವನವನ್ನು ಕೂಡ ಸ್ವರಚನೆ, ಅವರು ಕವಯತ್ರಿಯಾಗಿದ್ದುಕೊಂಡು ಕವನವನ್ನು ಕೂಡ ರಚನೆ ಮಾಡಿದ್ದಾರೆ. ಅದನ್ನು ಕೂಡ ಈ ವೇದಿಕೆಯಲ್ಲಿ ಅವರಿಗೆ ಹಸ್ತಾಂತರ ಮಾಡಲಿಕ್ಕಿದ್ದಾರೆ. ಇದೀಗ ಅವರು ಬರೆದಿರುವಂತಹ ಕವನವನ್ನ, ಆ ಕವನಕ್ಕೆ ನಾವೆಲ್ಲರೂ ಕಿವಿಯಾಗೋಣ. ಜೊತೆಗೆ ನಗದು ಕೂಡ ಅವರು ನೀಡುವವರಿದ್ದಾರೆ. ಅವರಿಗೆ ಕವನವನ್ನ ವಾಚನ ಮಾಡಬೇಕು, ಹುಲಿಯಪ್ಪ ಅವರ ಬಗ್ಗೆ ಬರೆದಿರುವಂತಹ ಕವನವನ್ನು ವಾಚನ ಮಾಡಬೇಕು ಅಂತ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಶ್ರೀ ರಂಗಪ್ಪ ಹುಲಿಯಪ್ಪ ಆಲೂರು ಇವರ ಬಗ್ಗೆ ನನ್ನ ಮನಸ್ಸಿನಲ್ಲಿ ಬಂದ ಭಾವನೆಗಳನ್ನು ಹಿಡಿದಿಟ್ಟಿದ್ದೇನೆ ಅಷ್ಟೇ. ವೀರ ಯೋಧರಿಗೆ ನಮನಗಳು. ಶ್ರೀ ರಂಗಪ್ಪ ಹುಲಿಯಪ್ಪ ಆಲೂರು. ಶ್ರೀ ಹುಲಿಯಪ್ಪ ಯಮನವರ ಸುತನಾಗಿ, ತ್ಯಾಗ ಬಲಿದಾನಗಳ ಸ್ಫೂರ್ತಿಯ ಸೆಳೆಯಾಗಿ, ಕುಂದನಗರಿಯ ಮಣ್ಣಿನ ಮಗನಾಗಿ, ದೇಶ ರಕ್ಷಣೆಯ ಅದಮ್ಯ ತುಡಿತವುಳ್ಳವನಾಗಿ, ಕುಂದನಗರಿಯ ಮಣ್ಣಿನ ಮಗನಾಗಿ, ದೇಶ ರಕ್ಷಣೆಯ ಅದಮ್ಯ ತುಡಿತ ಉಳ್ಳವರಾಗಿ, ಬಡತನವೋ ರಾಷ್ಟ್ರಪ್ರೇಮವೋ ಒತ್ತಡವೋ ಸ್ವ ಇಚ್ಛೆಯೋ ಸ್ವೀಕರಿಸಿದೆ ನೀ ಮಾತೆಯ ರಕ್ಷಣೆಯ ಹೊಣೆಗಾರಿಕೆಯ, ಸ್ವೀಕರಿಸಿದೆ ನೀ ಮಾತೆಯ ರಕ್ಷಣೆಯ ಹೊಣೆಗಾರಿಕೆಯ. ಬಿಸಿಲು ಮಳೆ ಗಾಳಿಗೆ ಬೆಚ್ಚದೆ ಬೆದರದೆ ಭೂಮಿ ತಾಯಿಯ ರಕ್ಷಣೆಗೆ ಎದೆಯೊಡ್ಡಿದೆ. ಗಡಿ ಕಾಯುತ್ತಿರುವ ನಿಮ್ಮ ಬಾಳಿನ ಕಥೆ ಶೂನ್ಯ ಸುಖದ ಅನುಕ್ಷಣದ ವ್ಯಥೆ. ಗಡಿ ಕಾಯುತ್ತಿರುವ ನಿಮ್ಮ ಬಾಳಿನ ಕಥೆ ಶೂನ್ಯ ಸುಖದ ಅನುಕ್ಷಣದ ವ್ಯಥೆ. ಅಲೆದಾಡಿದೆ ಗುಡ್ಡಗಾಡು ಹಿಮಪ್ರದೇಶದಲ್ಲಿ, ಹಸಿವ ನೀಗಿಸಲು ಯತ್ನಿಸಿದೆ ಒಣ ರೊಟ್ಟಿಯಲಿ.
ದಾಹ ನೀಗಿಸಿದೆ ಒದ್ದೆ ಬಟ್ಟೆ ಹಿಂಡಿದ ಜಲದಲ್ಲಿ ಪ್ರಥಮ ವಂದಿತನೇ ನೀ ಈ ಜಗದಲ್ಲಿ. ದಾಹ ನೀಗಿಸಿದೆ ಒದ್ದೆ ಬಟ್ಟೆ ಹಿಂಡಿದ ಜಲದಲ್ಲಿ ಪ್ರಥಮ ವಂದಿತನೇ ನೀ ಈ ಜಗದಲ್ಲಿ. ಕಾರ್ಗಿಲ್ ಯುದ್ಧದಲ್ಲಿ ನೇರವಾಗಿ ಭಾಗಿಯಾದೆ, ಶತ್ರು ಪಡೆಯ ದಮನಕ್ಕೆ ಹೋರಾಡಿದೆ, ತನ್ನವರ ಹಿತಕ್ಕಾಗಿ ನಿಸ್ವಾರ್ಥದಿ ಶಸ್ತ್ರಧಾರಿಯಾದೆ, ಕೈಕಾಲುಗಳ ಕಡಿದುಕೊಂಡು ಅಂಗಹೀನನಾದೆ. ತನ್ನವರ ಹಿತಕ್ಕಾಗಿ ನಿಸ್ವಾರ್ಥದಿ ಶಸ್ತ್ರಧಾರಿಯಾದೆ, ಕೈಕಾಲುಗಳ ಕಳೆದುಕೊಂಡು ಅಂಗಹೀನನಾದೆ. ನಿನ್ನ ಬಣ್ಣಿಸಲು ಪದಗಳು ಅಸಮರ್ಥತೆ, ಅದಮ್ಯ ಚೇತನಕ್ಕೆ ಅಚಲ ಧೈರ್ಯಕ್ಕೆ ನಮ್ಮ ನಮನಗಳು. ನೆನೆಯೋಣ ವೀರ ಯೋಧರ ಭಕ್ತಿಯಲ್ಲಿ, ಸ್ತುತಿಸೋಣ ಭಾರತಾಂಬೆಯ ಏಕಕಂಠದಲ್ಲಿ. ನೆನೆಯೋಣ ವೀರ ಯೋಧರ ಭಕ್ತಿಯಲ್ಲಿ, ಸ್ತುತಿಸೋಣ ಭಾರತಾಂಬೆಯ ಏಕಕಂಠದಲ್ಲಿ. ಇದನ್ನು ನಮ್ಮ ಎಸ್ ವಿ ಟಿ ವನಿತಾ ಪದವಿ ಪೂರ್ವ ಕಾಲೇಜಿನ ಸಮಸ್ತ ಪೂರ್ವ ವಿದ್ಯಾರ್ಥಿನಿಯರ ಪರವಾಗಿ ನಾನು ಇದನ್ನು ನಮ್ಮ ಅಧ್ಯಕ್ಷರ ಸಮ್ಮುಖದಲ್ಲಿ ಹಾಗೂ ಎಲ್ಲ ರೋಟ್ರಾಕ್ಟ್ ಕ್ಲಬ್ನವರ ಸಮ್ಮುಖದಲ್ಲಿ, ನಮ್ಮ ಪ್ರಾಚಾರ್ಯರು ಹಾಗೂ ಎಲ್ಲ ಸಂಸ್ಥೆಯ ಮುಖ್ಯಸ್ಥರ ಸಮ್ಮುಖದಲ್ಲಿ ಈ ವೀರ ಯೋಧರಿಗೆ ಅರ್ಪಿಸ್ತಾ ಇದ್ದೇವೆ.
ಸೇವಾ ನಿವೃತ್ತಿಯ ನಂತರ ಸಾಹಿತ್ಯದಲ್ಲಿ ತೊಡಗಿಸಿಕೊಂಡು ಈಗಾಗಲೇ ಮೂರು ಕೃತಿಗಳನ್ನ ಸಾಹಿತ್ಯ ಲೋಕಕ್ಕೆ ನೀಡಿರುವಂತಹ ಮಾಲತಿ ವಸಂತರಾಜ್ ಅವರು ಬಹಳ ಅತ್ಯುತ್ತಮ ರೀತಿಯಲ್ಲಿ ಕವನವನ್ನು ವಾಚನ ಮಾಡುವುದರೊಂದಿಗೆ ಬರೆದು ಯೋಧರಿಗೆ ಅರ್ಪಣೆ ಮಾಡ್ತಿದ್ದಾರೆ. ಅವರ ಸಾಹಿತ್ಯದ ಕೃಷಿ ನಿರಂತರವಾಗಿ ಮುಂದುವರಿಯಲಿ ಎನ್ನುವಂತಹ ಶುಭ ಆಶಯದೊಂದಿಗೆ ಬಹಳ ಗೌರವದಿಂದ ಯೋಧರನ್ನ ಈ ವೇದಿಕೆಯಲ್ಲಿ ನಾವು ಅಭಿನಂದಿಸಿದ್ದೇವೆ.
ಎಲ್ಲರಿಗೂ ನನ್ನ ಮನದಲ್ಲಿ ನನ್ನ ಭಾರತ ಮಾತೆಯ ಪಾದಕಮಲಗಳಲ್ಲಿ ನನ್ನ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಈ ವೇದಿಕೆಯ ಮೇಲೆ ಆಸೀನರಾದಂಥ ಧನ್ಯಮಾನ್ಯರಿಗೆ ನನ್ನ ನಮಸ್ಕಾರವನ್ನು ತಿಳಿಸಿ, ನಾನು ಎಲ್ಲ ಹೇಳಿದ್ದಾರೆ. ನಾನಷ್ಟೇ ಕಾರ್ಗಿಲ್ ಯುದ್ಧದೊಳಗೆ ನಾ ಏನು ಮಾಡಿದ್ದೆ ಅಷ್ಟೇ ಒಂದು ಸ್ವಲ್ಪ ಹೇಳಿಬಿಡ್ತೇನೆ. ನಾನು ಪೈಲ ಮೇ ಮೂರರಿಂದ ಜುಲೈ ಇಪ್ಪತ್ತೈದವರೆಗೆ ಹೋರಾಡಿದ್ದೆವು. ಆಗ ನನಗೆ ನಮ್ಮ ಪೋಸ್ಟು ಅದು ಆ ಏರಿಯಾ ಒಟ್ಟು ಕ್ಷೇತ್ರ ಒಂದು ನೂರ ಐದು ಕಿಲೋಮೀಟ್ರ್ ಅಲ್ಲಿ ಯುದ್ಧ ನಡೀತು, ಕಾರ್ಗಿಲ್ ಯುದ್ಧ. ಆಗ ನಂದು ದರಾ ಸೆಕ್ಟರ್ನೊಳಗೆ ನನ್ನ ಪೋಸ್ಟ್ ಇತ್ತು. ನಾ ಮಾಡಿದಂಥ ಕೆಲಸ, ನಾವು ಎಲ್ ಎಲ್ ಎಮ್ ಜಿ ಮತ್ತು Eighty one mortars, rocket launcher ಇವೆಲ್ಲ ವೆಪನ್ಸ್ಗಳು ಯೂಸ್ ಮಾಡ್ತಿದ್ದೆ. ಅವಾಗ ನಮ್ಮನ್ನು ಅಟ್ಯಾಕ್ ಬಂದು ಲಾಸ್ಟು ಇಪ್ಪತ್ತು ನಾಲ್ಕು ಇಪ್ಪತ್ತೈದು ದಿವಸ ಇದು ಈ ಜುಲೈ ಇಪ್ಪತ್ತಕ್ಕೆ ಅವಾಗ ಅವರು ಇಪ್ಪತ್ತೈದು ಮಂದಿ ಹಿಂಗೆ ಅಟ್ಯಾಕ್ ಮಾಡ್ತಾ ಬಂದಾಗ ನಾವು ನಾವು ಬಾಂಬ್ ಹಾಕುತ್ತಾ ಟೋಟಲಿ ಒಂದು ಮುಂಜಾನೆಯಿಂದ ಶಾ ಸಂಜೆ ತನಕ ಹಾಕಿದ್ರೂ ಅವರು ಅಟ್ಯಾಕ್ ಸಕ್ಸಸ್ ಆಗಲಿಲ್ಲ, ಅವರು ಅಲ್ಲೇ ಸದೆ ಬಡಿದೆವು. ಆನಂತರ ನಾವು ಹಿಂಗಾದಿಂದ ನನ್ನ ಜೊತೆ ಇದ್ದವರು ಏಳು ಮಂದಿ ಅಲ್ಲೇ ನನ್ನ ಮಿತ್ರರು ಸ್ಪಾಟ್ ಮ್ಯಾಗ ಅಲ್ಲೇ ಎಕ್ಸ್ಪರ್ಟ್ ಆದರು. ಅಲ್ಲೇ ಆದ ತಕ್ಷಣ ಅವ್ರನ್ನ ವಿಮಾನ ಬಂದು ಕೆಳಗಡೆ ಹೋಯ್ತು. ಆನಂತರ ನನ್ನ ನಲ್ವತ್ತೆಂಟು ತಾಸು ಅಲ್ಲೇ ಜಗದೊಳಗೆ ಬಿತ್ತು. ಎರಡು ಎರಡು ಫೂಟ್ ಮೇಲೆ ಬರ್ಫ್ ಜಮಾ ಆಗಿತ್ತು. ಆದರೆ ಒಂದು ಇದು ಒಂದು ಹೆಮ್ಮೆ, ಎರಡು ಕೈ ಒಂದು ಕಾಲು ಇದು ಆಗೈತೆ ಅಂದ್ರೆ ಒಂದು ನಾವು ಒಂದು ನಮ್ಮ ಇಷ್ಟು ಮಲ್ಯಕ್ಕೆ ಈಟು ಮಾತಾಡ್ತೀವಿ. ನಮ್ಗೆ ಕ್ಯಾಪ್ಟನ್ ಗಣೇಶ್ ಸಾಹೇಬರು ನಮಗೆ ಧೈರ್ಯದಿಂದ ಮಾತಾಡಪ್ಪ ಅಂತೇಳಿ ಅವ್ರು ನನಗೆ ಬೆಂಗಳೂರಾಗೆ ಆವಾಗ ಭೇಟಿ ಆಗ್ತಿರ್ತೀನಿ. ಆವಾಗ ಒಂದು ಸ್ವಲ್ಪ ನಾ ಮಾತಾಡೋಕೆ ಕಲ್ತಿದ್ದೀನಿ. ಹಾಗೆ ಇಷ್ಟು ನಮ್ಗೆ ಇದು ಆಗಿ ನಾನು ಏಳು ಮಂದಿ ಅಂತ ಚಂಡೀಗಢಕ್ಕೆ ಬಂದು ಆ ಪಠಾನ್ಕೋಟಕ್ಕೆ ಕಳಿಸಿದ್ರು. ಪಠಾನ್ಕೋಟ್ಲಿಂದ ಚಂಡೀಗಢಕ್ಕೆ ಅಂದರು. ಆರು ತಿಂಗಳು ಕೋಮದಲ್ಲಿದ್ದೆ. ನಲ್ವತ್ತೆಂಟು ತಾಸು ಅಲ್ಲೇ ನಾ ಊಟದಲ್ಲಿ ಬಿದ್ದಿದ್ದೆ ನನ್ನ ಭಾರತ್ ಮಾತೆ ಮಡಿಲಲ್ಲಿ. ಹಾಗೆ ಚಂಡೀಗಢ ಬಂದು ಒಂದು ವರ್ಷ, ಪುನಾದಲ್ಲಿ ಎರಡು ವರ್ಷ, ಬೆಳಗಾವದಲ್ಲಿ ಒಂದು ವರ್ಷ, ಇಪ್ಪತ್ತೆಂಟು ಆಪ್ರೇಷನ್ ಆಗಿದ್ದು. ಆದರೂ ಒಂದು ಹೆಮ್ಮೆ ನಮ್ಮ ದೇಶಕ್ಕಾಗಿ ನಾವು ನಮ್ಮ ನನ್ನ ಮಿತ್ರರು ಪ್ರಾಣ ತ್ಯಾಗ ಮಾಡ್ಯಾರ ಅಂತ ನಮ್ಮದು ಅಟ್ಲೀಸ್ಟ್ ಎರಡು ಕೈ ಒಂದು ಕಾಲು ಇದನ್ನು ತ್ಯಾಗ ಮಾಡಿ ಅಂತೇಳಿ ನನಗೆ ತುಂಬ ಹೆಮ್ಮೆ, ಒಂದು ಭಾರತ ಮಾತೆ ಅಂತ ಒಂದು ಹೆಮ್ಮೆ ಪಡಿತಿದ್ದೀನಿ. ಮತ್ತು ಈ ಎಸ್ ವಿ ಟಿ ಕಾಲೇಜಿನ ನನ್ನ ಗಣೇಶ್ ಕನಿಕ್ ಸಾಹೇಬರು ಅವರು ಎಲ್ಲ ಇವರು ಅಧ್ಯಕ್ಷರು, ರೋಟರಿ ಕ್ಲಬ್ ಅಧ್ಯಕ್ಷರು ಎಲ್ಲರೂ ನನ್ನ ಗುರುತಿಸಿ ನನ್ನ ಕರೆಸಿ ಸನ್ಮಾನ ಮಾಡಿದ್ದಕ್ಕೆ ಎಲ್ಲರಿಗೂ ನನ್ನ ನಮಸ್ಕಾರ ಹೇಳ್ತಾ ನನ್ನ ಮಾತುಗಳನ್ನು ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜೈ ಹಿಂದ್, ಜೈ ಕರ್ನಾಟಕ.